ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಹಸುಗಳ ಕೆಚ್ಚಲನ್ನು ಕಡಿದು ದುಷ್ಕೃತ್ಯವೆಸಗಿದ ದುಷ್ಕರ್ಮಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ಬೆಂಗಳೂರಿನ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಹಸುಗಳ ಕೆಚ್ಚಲು ಕೊಯ್ದಿರುವ ಘಟನೆ ಅತ್ಯಂತ ಖಂಡನೀಯವಾಗಿದ್ದು, ಗೋಮಾತೆಯ ಕೆಚ್ಚಲು ಕತ್ತರಿಸಿದ ಪಾಪಿಗಳನ್ನು ಸರ್ಕಾರ ಈ ಕೂಡಲೇ ಬಂಧಿಸಬೇಕು. ಗೋವು ಭಾರತೀಯರಿಗೆ ತಾಯಿ ಸಮಾನ. ಅದರಲ್ಲೂ ಸಂಕ್ರಾಂತಿ ಹಬ್ಬಕ್ಕೆ ಗೋವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಹಸುವಿನ ಕೆಚ್ಚಲು ಕುಯ್ದು ಹಾಕುವ ಮೂಲಕ ವಿಕೃತ ಮೆರೆದಿದ್ದಾನೆ. ಇಂತಹ ಮನಸ್ಥಿತಿಯ ವ್ಯಕ್ತಿಯನ್ನು ನಮ್ಮ ರಾಜ್ಯ ಈವರೆಗೂ ಕಂಡಿರಲಿಲ್ಲ. ರಾಜ್ಯ ಸರ್ಕಾರ ಇಂತಹ ಘಟನೆಗಳನ್ನು ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ಆಗ್ರಹಿಸಿದರು.
ಯಾರೋ ದುಷ್ಕರ್ಮಿಗಳು ಬೆಂಗಳೂರಿನಲ್ಲಿ ಹಸುವಿನ ಕೆಚ್ಚಲನ್ನು ಕೊಯ್ಯುವಂಥ ಕೆಲಸವನ್ನು ಅತ್ಯಂತ ದಾರುಣ ಘಟನೆ. ಬಹುಶಃ ಅದನ್ನು ಯಾರೂ ನಾವು ಊಹೆ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿ, ಅದು ಯಾವುದೇ ಧರ್ಮ ಆಗಲಿ, ನಾವು ತಾಯಿಯನ್ನು ಗೋವುಗಳಲ್ಲಿ ನೋಡುವಂಥ, ಅದನ್ನು ಪೂಜ್ಯ ಭಾವನೆಯಿಂದ ಆರಾಧನೆ ಮಾಡುವಂಥ ಒಂದು ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ನಾವು ಬಂದಿರತಕ್ಕಂಥದ್ದು. ಬಹುಶಃ ಎಲ್ಲೋ ಒಂದು ಕಡೆ ಧರ್ಮ ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ, ಧರ್ಮ ಧರ್ಮಗಳ ಮಧ್ಯೆ ವೈಮನಸ್ಯ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಯಾರೋ ಒಬ್ಬರು ಇಬ್ಬರು ಕಿಡಿಗೇಡಿಗಳು ಮಾಡುವಂಥ ಕೆಲಸ ಬಹುಶಃ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳ್ಗೆಡುವಂಥ, ಸಾಮಾಜಿಕ ಸ್ವಾಸ್ಥ್ಯವನ್ನು ಕೆಡಿಸುವಂಥ ನಿಟ್ಟಿನಲ್ಲಿ ಒಂದೊಂದು ಸರಿ ಮೇಲ್ಗೈ ಆಗಿಬಿಡುತ್ತೆ. ಅದಕ್ಕೆ ಯಾರೂ ಕೂಡ ಆಸ್ಪದ ಮಾಡಿಕೊಡಬಾರ್ದು. ನಮ್ಮ ನೆಲದ ಸಂಸ್ಕೃತಿನಲ್ಲೇ ಗೋವಿಗೆ ಅತ್ಯಂತ ವಿಶೇಷವಾದ ಸ್ಥಾನಮಾನ ಇರುವಂಥದ್ದು. ನಾವು 33 ಕೋಟಿ ದೇವತೆಗಳು ಹಾಗೆ ಅಂತ ಹೇಳ್ತಿದ್ವು, ಆಮೇಲೆ 84 ಕೋಟಿ ದೇವತೆಗಳು ಅಂತ ಹೇಳ್ತಾಯಿದ್ರು. ಅಷ್ಟೂ ದೇವತೆಗಳು ಎಲ್ಲಿದ್ದಾರೆ ಹಾಗೆ ಅಂತ ಹೇಳಿದ್ರೆ ಗೋಮಾತೆ ಎಲ್ಲಿದ್ದಾರೆ ಅಂತೇಳಿ ನಾವು ಭಾವಿಸುವಂಥ ಸಂಸ್ಕೃತಿ, ಆ ಸಂಸ್ಕೃತಿಯ ನೆಲದಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥವ್ರು. ಅದರಿಂದ ಅದು ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಅವ್ರನ್ನ ಹಿಡಿದು ಅವರಿಗೆ ಕಾನೂನಾತ್ಮಕವಾದಂಥ ಕ್ರಮಗಳನ್ನ ಕೈಗೊಳ್ಳುವಂಥದ್ದು. ಮತ್ತು ಸರ್ಕಾರ ಕೂಡ ನಾವೆಲ್ಲ ಹೇಳ್ತಾ ಇದ್ವು, ಈಗ ಆ ರಾಜ್ಯದಲ್ಲಾಗಿಲ್ಲ, ಈ ರಾಜ್ಯದಲ್ಲಿ ಈಗಿಲ್ಲ ಅಂತ ಹೇಳಿ. ಈಗ ಆ ಥರ ನೋಡಿದ್ರೆ ಈ ಗೋ ಮಾಂಸವನ್ನು ಅತಿ ಹೆಚ್ಚು ರಫ್ತು ಮಾಡುವಂಥ ದೇಶನೇ ನಮ್ಮದು ಹಾಗೆ ಅಂತ ಹೇಳ್ತಾರೆ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಇನ್ನೂ ಹೆಚ್ಚು ಗೋಮಾಂಸವನ್ನು ರಫ್ತು ಮಾಡ್ತಾರೆ ಹಾಗೆ ಅಂತ ಹೇಳ್ತಾರೆ. ಇದೆಲ್ಲಕ್ಕೂ ಕೂಡ ಒಂದು ಬಿಗಿಯಾದ ಕಾನೂನು ತಂದುಬಿಟ್ರೆ ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಕೂಡ ಒಳಪಡ್ತಾರೆ. ಆಗ ತನ್ನಿಂದ ತಾನೇ ಕೂಡ ಅದು ಡಿಮಾರಲ್ ಆಗ್ತದೆ ಮತ್ತು ಅವ್ರಿಗೊಂದು ಮಾರಲ್ ಫಿಯರ್ ಬರ್ತದೆ. ಆಮೇಲೆ ತನ್ನಿಂದ ತಾನೇ ಅದು ಡೈಲ್ಯೂಟ್ ಆಗ್ತದೆ. ನಾವು ಸುಮ್ಮನೆ ಯಾವುದೋ ಒಂದು ಸಮಾಜದ ಮೇಲೆ, ಧರ್ಮದ ಮೇಲೆ ಆರೋಪ ಹೊರಿಸ್ತಾ ಕೂತ್ಕೊಂಡು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕಿಂತ ಸರಿಯಾದ ಒಂದು ಬಿಗಿಯಾದ ಕಾನೂನನ್ನು, ಎಲ್ಲರಿಗೂ ಅನ್ವಯ ಆಗುವಂಥ ಕಾನೂನನ್ನು ಈ ದೇಶದ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಘಟನೆಗಳು ಬಹುಶಃ ಅದನ್ನು ಯಾರೂ ಕೂಡ ನೋಡಲಿಕ್ಕೆ ಸಾಧ್ಯವಿಲ್ಲ ಅಂಥ ಒಂದು ಘಟನೆ ನಿನ್ನೆ ನಡೆದಿರುವಂಥದ್ದು ಅತ್ಯಂತ ನೋವಿನ ಸಂಗತಿ. ಸರ್ಕಾರ ಅದನ್ನು ಕಾನೂನಾತ್ಮಕವಾಗಿ ಸರಿಪಡಿಸುವಂಥ ಮತ್ತು ಯಾರಿಗೆ ನೋವಾಗಿದೆ ಅವರಿಗೆ ನ್ಯಾಯ ಒದಗಿಸಿ ಅಂತ ಕೇಳೋಕ್ಕಾಗೋದೇ ಇಲ್ಲ. ಯಾಕಂದರೆ ಗೋವಿಗೆ ನೋವಾಗಿರುವಂಥದ್ದು ಬಹುಶಃ ಅದನ್ನು ಯಾವ ರೀತಿ ಗೋಮಾತೆ ನಮ್ಮನ್ನು ಕ್ಷಮಿಸ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇನ್ನು ಮುಂದಾದರೂ ಕೂಡ ಆ ಥರದ ಘಟನೆಗಳು ಎಲ್ಲೂ ಕೂಡ ದೇಶದಲ್ಲಿ, ರಾಜ್ಯದಲ್ಲಲ್ಲ, ಎಲ್ಲೂ ಕೂಡ ದೇಶದಲ್ಲಿ ಮರುಕಳಿಸಬಾರ್ದು. ಇದನ್ನು ಸರ್ಕಾರ ಎಚ್ಚರ ವಹಿಸಬೇಕು.